ಫೋನ್ ಹಚ್ಬೇಕಂದ್ರೆ ಒಬ್ಬೊಬ್ಬಕ್ಕೆ ಬಿಡಾಡ್ಯಾರ ಬಂದ್ ಕಾಡ್ತಾರತ್ತದ. ಮಾತಾಡ್ತಂತರಿ ಮನಿ ಒಳಗೂ ಮಾತಾಡಂಗಿಲ್ಲ. ಆಕೆ ಬೇಕು ನನ್ ಬೀತಿ ಬಂದು ಲೆಕ್ಕ ಹಾಕ್ರಿ ಲೆಕ್ಕ ಹಾಕ್ರಿ ಲೆಕ್ಕ ಹಾಕ್ರಿ ಅಂತೇಳಿ ಕುಂತ ಜಲಮ ತಿನ್ನಾಕತ್ತಾಳ ನಂದು. ಅಲ್ಲಿನೂ ಮಾತಾಡಂಗಿಲ್ಲ, ಇಲ್ಲಿನೂ ಮಾತಾಡಂಗಿಲ್ಲ. ಇನ್ನೆಲ್ಲಿ ಸುಡ್ಗಾಡ್ಕೋಬೇಕಾತ ನೋಡಂತಡಿ. ಏನ್ ಮಾಡಕತ್ತಿದ್ದೆ ನೀ ಹಲ್ಕಟ್ ಬಾಡೆ? ಹಾ, ಏನೇನು ಮೊಕ್ಕಿಕೊಂಡಾನ ಏನ?
ಹಲೋ.
ಹಲೋ.
ಯಾರು?
ಚಪ್ಪಲ್ ತಗೊಂಡೇನ್ ಬಾಡೆ, ಯಾರಂತ ಫೋನ್ ನಂಬರ್ ನೋಡಿನು, ಚಂದ ಕಣ್ಬಿಟ್ಟು ಮಾತಾಡ.
ಅಯ್ಯವ್ವ, ನೀನಾ? ಹೇಳ್ಬೆ.
ಏನ್ ಹೇಳ್ಬೇಕ? ನೀ ಹೇಳ, ಎಲ್ಲದಿ?
ಮನ್ಯಾಗದೇನವ.
ಹಾ, ಮನೆಗದಿ. ಮತ್ ಈಗ ಬಂದ್ ಹೇಳಿದ್ಲ ನನ್ ಗಂಡ ಅದ್ ಯಾವ್ದೋ ದಿಲ್ ಏನೋ ಬುಲ್ಲೆ ಅಲ್ಲಿ ಹೋಗ್ಯಾನ ಅಂತೇಳಿ. ನೀ ನೋಡಿದ್ರೆ ಮನ್ಯಾಗ ಸಡ್ದಿಯಲ್ಲ. ಏ ಬಡೆ, ಏನ್ ಹಾಕಿ ಕತ್ ನಡ್ಸಿ ಹೇಳ, ಎಲ್ಲದಿ?
ಆ, ಇಲ್ಲವ, ಅದು ದಿಲ್ಲಿಗೆ ಹೋಗೇನಿ.
ಇಂಥವ್ ನನ್ನಂತೆಲ್ಲ ಹೇಳ್ಬೇಡ, ಹೇಳ್ತಾ ಅದನ್ ಕೇಳಿ ಬರ್ತೇನೆ ಮತ್ ನಾ ಮನಿಗೆ.
ಇಲ್ಲ ಇಲ್ಲ, ಮನ್ಯಾಗ ಅದೇನ ಹೇಳ. ಏನಾತೀಗ?
ಏನಾತ? ಊರ್ ಬಾಡೆ, ಹೆಂಡತಿನ ಅಲ್ಲಿಂದ ಇಲ್ಲಿ ಕಳ್ಸಿಯನ? ಯಾಕ, ಏನ್ ತ್ರಾಸ್ ಕೊಟ್ಟಿದ್ದಕ್ಕೆ ನಿನಗ ಅಂತದ? ಅಲ್ಲಿಂದ ಇಲ್ಲಿಗಕಿನ ಒಬ್ಬೇಕಿನ ಕಳ್ಸಿಯಲ್ಲ ನಿನ್ನ, ಕಳ್ಳ ಕಕ್ಲ ಚಿರಕಿಲ್ಲ ನಿನಗ? ಊರ್ ಬಾಡೆ, ಅಷ್ಟು ಗೊತ್ತಾಗುದಿಲ್ಲ? ಸಗಣಿ ತಿನ್ನು ಬಾಡೆ, ಅದ್ ಏನಂತ ಹುಟ್ಟಿದೆ ನನ್ನ ಹೊಟ್ಯಾಗ? ಅಷ್ಟು ಬುದ್ಧಿ ಹೇಳೇನಿ, ಅಷ್ಟು ತಿಳಿಸಿ ಹೇಳೇನಿ, ಹಂಗಲ್ಲಪ್ಪ ಹಿಂಗ ಕಟ್ಕೊಂಡೆ ಕೆಡ್ತೇನೆ, ಹಂಗ ಮಾಡಾಕ್ ಹೋಗ್ಬೇಡ, ಮದುವೆಗೆ ಈಕಿ ಜೀವನ ಹಾಳು ಮಾಡ್ಬೇಡ ಅಂತ ಇಷ್ಟೆಲ್ಲ ತಿಳಿಸಿ ಹೇಳೇನಿ ನಿನಗ. ಇನ್ನೇನ್ ನಿನಗ? ಊರ್ ಬಾಡೆ, ನಿನಗ ಮತ್ತ ತಲೆ ಹಿಡ್ಸಾಕ್ ನಂದ ಅಲ್ಲ. ಇನ್ನೂ ಏನ್ ನಿಂದ? ಆ ಹುಡುಗಿನ ಅಲ್ಲಿಂದ ಇಲ್ಲಿ ಒಬ್ಬಕಿನ ಕಳ್ಸಿಯಲ್ಲ ನೀನು. ಇಲ್ಲಿ ಮನೆ ಬೀತ್ ಬಂದ್ ಕುಂತಾಳ ಈಕೆ ಯಾರು ಚಂಪಾರವ್ವ, ಆಕಿ ಮುಂದೆ ಅಸಹ್ಯ ಆಗಬಾರ್ದಂತೆ ಪಾಪ ನನ್ನ ಸೊಸಿ ಮರ್ಯಾದೆ ಮುಚ್ಕೊಂತ. ಮತ್ತೆ ಇಲ್ಲ ಅವ್ರ ಹಿಂಗ್ ಹೊಂಟಾರ ಅದಕ್ಕೋಸ್ಕರ ಕಳ್ಸ್ಯಾರ ಅಂತೇಳಿ. ಇಲ್ಲ ಅವ್ರಿದ್ರೆ ಏನಾರ ಇಲ್ಲ ನಿಮ್ಮ ಮಗ ಇಂತ ನಾ ಹುಡುಗಿ ಇನ್ನೂ ಚಲೋ ಅದ ಬಂದ ಇಲ್ಲಡಿಲೆ ನನ್ನ ಸೀರೆ ಶೆರಗಿಡದ ನಿನ್ನ ಮಗ ಇಂತ ಕೆಲಸ ಮಾಡಿದ, ನನ್ನ ಅಲ್ಲಿಂದ ದೂಡಿದ, ಹಿಂಗ್ ಕಳ್ಸಿದ, ನಾ ಏನ್ ಮಾಡ್ಬೇಕು ಈಗ, ನನ್ನ ಜೀವನ ಏನ್ ಗತಿ ಈಗ ಅಂತ ಕೇಳಿದ್ಲ ಅಂದ್ರ ಏನ ಆಕಿ ಮುಂದೆ ತಲೆ ತಗ್ಗಿಸ್ ನಿಂದ್ರ ಬಳೆ ಹಾಕಿತ್ ನಂದು. ಊರ್ ಬಾಡೆ, ಎಷ್ಟ್ ಸಲ ಹೇಳ್ಬೇಕ ನಿನಗ? ಇನ್ನು ಎಷ್ಟ್ ಸಲ ಹೇಳ್ಬೇಕ? ನಾನು ಹೇಳಿ ಹೇಳಿ ನನಗ ಒಂಥರ ಆಗ್ಬಿಟ್ಟತ್ತಪ್ಪ ಆತಗ.
ಅವ್ವ, ಈ ಆಕಿನೇ ಹೊಕ್ಕಿನ ಅಂದಿದ್ದು.
ಆಕಿನ ಹೋಗ್ತೇನಂದ್ಲ? ಏನೋ ಬೇಜಾರಾಗೋಂಗ್ ನಡ್ಕೊಂಡಿ ನೀನ್, ಅದಕ್ಕ ಹೋಗ್ತೇನೆ ಅಂದಾಳಕಿ. ಆಕಿನ ಹೇಳ ನನ್ ಗಂಡ ಬೇಕಂತೇಳಿ. ಆಕಿಗೆ ನೀ ಬೇಡಾಗಿತ್ತಂದ್ರ ಊರ್ ಬಾಡ, ನಿನ್ನಂತ ಅವನ್ನ ಸಹಿಸ್ಕೊಂಡು ಅಲ್ಲೇ ಇರು ಕರ್ಮ ಏನಿತ್ತಕಿಗೆ? ಆಕಿ ಹೊಕ್ಕೇನಂತ ಅಂದಿರಂಗಿಲ್ಲ. ನೀನ ಅರ್ಧ ನಿನ್ನ ಕಾಟಕ್ಕ ಏನಾರ ಮನ್ಸಿಗೆ ಬೇಜಾರ್ ಮಾಡಿರ್ಬೇಕು, ನೀ ಏನಾರ ಅಂದಿರ್ಬೇಕು, ಅದಕ್ಕ ಹೊಕ್ಕೇನ ಅಂದಾಳಕಿ.
ಏ, ಗಂಡಾಗ ಒಂದ್ ಮಾತು ಏನು ಹೇಳೋದು ಕೇಳೋದು ಇರೋದಿಲ್ಲನ? ಆಯ್ತು ಅಂದೆ, ನಾನೇ ಕಳ್ಸೇನು, ನಂಗೆ ಬೇಡ ಅಷ್ಟೇ.
ಊರ್ ಬಾಡ, ನಿನಗೆ ಹೆಂಡ್ತಿ ಬೇಡದಿಲ್ಲ, ನೀನ್ ಕಟ್ಕೊಂಡು ಹೆಂಡ್ತಿ ಬೇಡದಿಲ್ಲ ನಿನಗ? ಅಲ್ಲಿಂದ ಇಲ್ಲಿ ಕಳ್ಸಿಯಲ್ಲ ಆ ಹುಡುಗಿ ನೀನು. ಆ ಹುಡುಗಿ ನಾನ ತಗಕ್ ನಾ ಬಿಡುದಿಲ್ಲಲ್ಲ. ನನ್ನ ಸೊಸಿ ಆಕಿ, ನನ್ನ ಮಗಳ ಆ ಜಗದಾಗ ಅದಾಳ ಅಂತ ತಿಳ್ಕೊತೇನೆ ನಾನು. ಏನ ನನ್ನ ಮಗಳ ಅಂತ ತಿಳ್ಕೊತೇನೆ. ನನ್ನ ಮಗಳಿಗೆ ನಾ ಏನ್ ಮಾಡ್ಬೇಕಲ್ಲ, ಹಳ ಬರಬ್ಬರಿ ಇಲ್ಲ ಅಂದ್ರೆ ಅದನ್ನೇ ಮಾಡ್ತೀನಿ. ಏನ ಬೇಕಾದ್ದಾಗ್ಲಿ, ನೀನು ನಿನ್ನ ನಾಯಿಗತೆ ಇಲ್ಲಡಿಲೆ. ಇನ್ನು ನಿನ್ನ ಮದುವೆ ವಿಚಾರ ನಾ ತಲೆ ಕೆಡಿಸ್ಕೊಳ್ಳಲ್ಲ. ನೀನು ಎಲ್ಲರ ನೋಡ್ಕೋ, ಯಾವೇಕಿನಾರ ಮಾಡ್ಕೋ, ಏನು ಬೇಕಾದ್ ಮಾಡ್ಕೋ, ನಿನ್ನ ಕೇಳುದಿಲ್ಲ. ಕೇಳುದಿಲ್ಲ ಅಂದ್ರೆ ಕೇಳುದಿಲ್ಲ. ನೀನು ಯಾವಾಗ ನನ್ನ ಮಗನಿಂದ ಒಂದು ಹುಡುಗಿ ಜೀವನ ಹಾಳಾಗೈತಿ ಅಂದ್ರೆ ನನಗ್ ಬೇಡಪ್ಪ ನಿನ್ನಂತ ಮಗ ಬೇಡ. ನನ್ಗೆ ಎರಡೇ ಗಂಡ ಮಕ್ಕಳು ಅಂತ ತಿಳ್ಕೊತೇನೆ ನಾನು. ಬೇಕಾದ್ ಮಾಡ್ಕೊ ನೀನು. ನನಗೆ ಎರಡು ಗಂಡ ಮಕ್ಕಳು, ಆಕೆ ಬೇಕು ನನ್ನ ಮಗಳು ಅಂತ ತಿಳ್ಕೊತೇನೆ. ನಂಗೆ ಗೊತ್ತೈತಿ ಏನ್ ಮಾಡ್ಬೇಕಂತ ಹೇಳಿ. ಇಡ ಫೋನ್. ಇನ್ನು ನಿನ್ನ ಕಡೆ ವಿಚಾರ ಮಾಡೋ ಅವಶ್ಯಕತೆ ಏನೈತಿ? ಏನ ನನ್ನ ಮಗಳನ್ನ ನಾ ಇನ್ನೂ ಒಂದು ಮದುವೆ ಮಾಡಾದ್ರೂ ಚಂದಾಗಿ ಇಡಿಸ್ತೇನೆ ಆಕಿನ, ನೋಡ್ತೀರ.
ಯವ್ವ, ಎಲ್ಲಾರು ಸೊಸಿನ ಬೈದ್ ಮಗನ ಜೀವ ಮಾಡ್ತಾರ, ಆ ಸೊಸಿನ ಬೈದ್ ಮಗಳನ್ನ ಜೀವ ಮಾಡ್ತಾರ. ನೀನೇನ್ ಬೇವ ಸೊಸಿ ಸಲುವಾಗಿ ಮಗನ್ನ ದೂರ ಮಾಡ್ಕೊಳಕತ್ತಿ ಯವ್ವ. ನಾಳೆ ನಿನಗೆ ಏನಾರ ಆದ್ರ ಮಗ ಬೇಕು, ಮಗ ಸೊಸಿ ಬರಲ್ಲ, ಅರ್ಥ ಮಾಡ್ಕೋ. ಏನ ಸೊಸಿ ಬರೋದಿಲ್ಲ, ಆಕಿ ಈಗ ಇನ್ನೊಂದ್ ಮದ್ವಿ ಮಾಡ್ತೀನಿ ಅನ್ನತಿ. ಮದ್ವಿ ಮಾಡಿದಂದ್ರ ಆಕಿ ಆಕಿ ಮನೆಗೆ ಹೋಗ್ಕಳ, ಅವಾಗ ಆಕಿ ಬೇರೆ ಜೀವನ ಶುರು ಆಕತಿ. ನಿನ್ ಕಡೆ ಯಾಕೆ ಹೊಳ್ಳಿ ನೋಡ್ತಾಳ? ನನ್ ದೂರ ಮಾಡ್ಕೊಳಕತ್ತಿಯಲ್ಲ ನೀನು. ಅವೆರಡೇ ಗಂಡ್ ಮಕ್ಳು ಸಾಕ ನಿನಗ?
ಸಾಕ್ಲಾ? ಸಾಕು, ಎರಡೇ ಗಂಡು ಮಕ್ಳು ಸಾಕು ನನಗೆ. ಅವ್ರು ನಿನ್ನ ಗತೆ ಮಾಡಕತ್ತಿಲ್ಲ, ಕಟ್ಕೊಂಡು ಹೆಂಡ್ತಿನ ಚಂದಾಗಿ ಬಾಳೆ ಮಾಡ್ಸಕತ್ತಾರ. ಗಂಡಸ ಅಂದ್ರೆ ಏನಂತ ತಿಳ್ಕೊಂಬಿಟ್ಟಿ ನೀನು? ಬರೇ ತಾಯಿಗಂತೂ ತನ್ನ ಹಾಕಿದ್ರೆ ಸಾಲ್ದ, ಕಟ್ಕೊಂಡು ಹೆಂಡ್ತಿನೂ ಹಂಗೆ ನೋಡ್ಕೋಬೇಕು, ಅದಕ್ಕೆ ಗಂಡಸ್ತನ ಅಂತಾರ. ಬರೇ ಮಕ್ಕಳು ಹುಡ್ಸಿದ್ರಲ್ಲ ಮತ್ತದು. ನಿನ್ನ ನಂಬಿಕೊಂಡು ತನ್ನ ಮನಿ ಬಿಟ್ಟು ಇಲ್ಲಿ ಬಂದಿರ್ತಾಳಕಿ. ಒಟ್ಟಿಗೆ ಅನ್ನ ತಿಂತೆ ಸಗಣಿ ತಿಂತೀಯ ಬಾಡೆ ನೀನು. ಈಗ ಎಷ್ಟು ನಿನಗೆ ತಿಳಿಸಿ ಹೇಳಿದ್ದಾತು ಎಲ್ಲ ಆತು, ನಿಂದ ನೀ ಬಿಡವಲ್ಲಲ್ಲ, ಇನ್ನೇನ್ ಕುಟ್ ನಾ ಮಾತಾಡೋದಿಲ್ಲ. ಆ ಹುಡುಗಿನ ಅಲ್ಲಿಂದ ಇಲ್ಲಿ ಕಳ್ಸಿಯಲ್ಲ ನೀನು, ನನ್ನಾಗಿದ್ರು ಕಳಿಸ್ತಿದ್ದೆ ನೀನು ಅಲ್ಲಿಂದ ಇಲ್ಲಿಗೆ ಒಬ್ಬೇಕಿನ.
ಏ ನಾ ಬಿಟ್ಟು ಬರ್ತೇನೆ ಅನ್ನವ, ಆಕಿನ ಬೇಡ ನೀವು ಬಿಟ್ಟು ಹೊಂಟ್ರೆ ನಂಗೆ ಬೇಜಾರಾಕತಿ ಅಂದ್ಲು.
ಬಿಟ್ಟು ಅಲ್ಲ, ಮತ್ತೆ ಬಿಟ್ಟು ಬರ್ತೇನೆ ಅಂದ್ರೆ ಮತ್ತೆ ಯಾ ಹೆಂಡ್ತಿ ಆತಪ್ಪ ನಾನು ಕರ್ಕೊಂಡೋಗಿ ಬಿಟ್ಟು ಬಾ ಅಂತಾಳ. ಯಾಕಂತಾಳ? ತಲೆ ಬರಬರಿ ಐತಿಲ್ಲ ನಿನಗ? ಹುಚ್ಚರಂಗ್ ಮಾತಾಡಕತ್ತಿಲ್ಲ, ಓದಿಯಲ್ಲ, ಮುಕ್ಕಳಾಗಿಟ್ಟಿ ಏನ್ ಬುದ್ಧಿನ? ಹಾಟೆ ಊರ್ ಹಾಟೆ, ನಿನ್ ಕುಟ್ ನಾ ಮಾತಾಡೋದಿಲ್ಲ ಪತ್ರೋಳಿ. ನಿನ್ನಂತ ಕೋಳಿ ಕುಂಟ್ಲ ಕುಟ್ ಮಾತಾಡ್ ನನಗೇನಾಗಬೇಕಾಗೈತಿ? ಏನ ಬಂದ ನೀವು ಜೋಕ್ಮಾರ್ ಜೋಳ ಹೊರವ, ಮಗ ಬೇಕಾ ಸೊಸಿ ಬೇಕಾ ಅಂತ ಕೇಳಾಕ. ನನಗೆ ಸೊಸಿನ ಬೇಕು ನೋಡಿ, ನಾ ಅದನ್ನ ಹೇಳೋದು. ನಿನ್ನ ಅನ್ಯಾಯ ಮಾಡಕತ್ತಿ ಕಂಡು ಕಂಡು ಸುಮ್ಮನಿರ್ಲ ನಾನು.
ಹಲೋ ಹಲೋ ಅವ್ವ, ಅವ್ವ ಅಲ್ಲ ನಮ್ಮವ್ವ ಫೋನ್ ಇಟ್ಟು ಬಿಟ್ಲಲ್ಲ. ಅಯ್ಯೋ ದೇವ್ರೇ, ಅಲ್ಲ ಮದ್ವಿ ಮಾಡ್ತಾಳಂತ ಮದ್ವಿ. ಅಲ್ಲ ಮದ್ವಿ ಮಾಡಿ ಮಂದಿ ಏನಂತಾರ ಊರಾಗ? ಈ ಥರ ಎಲ್ಲಾರ ಆಕತೇನೋ? ಏನ್ ಹೇಳೋದಕ್ಕೀಗ ಅಂತ ನಾತ ಮಾಡ್ಲಿ ಮಾಡ್ಲಿ. ನಾಲ್ಕು ಮಂದಿ ಚೀತು ಅಂತಾರಲ್ಲ, ಏನ ಮದ್ವಿ ಮಾಡ್ತೀಯ shantakka ಸೊಸಿಗೆ ಅಂತೇಳಿ ನಗ್ತಾರಲ್ಲ, ಅವಾಗ ಗೊತ್ತಾಕತ್ ನಮ್ಮ ಅವ್ಗ ಯಾಕಾರ ಮಾಡಕ್ ಹೋದ್ನೆ ಅಂತೇಳಿ. ಅಲ್ಲ ನನ್ನ ವಿರುದ್ಧ ಕೂತಾಳ ನೋಡ್ ನಮ್ಮವ್ವ. ಜಳಕ ಮಾಡಿ ಇನ್ನೂ ಆಫೀಸ್ಗೆ ಹೋಗ್ಬೇಕು.
ಅತ್ತೇರ ಏನವ? ಅಲ್ಲ ಅತ್ತೇರ, ಏನಾಯ್ತು ಇದೇನಾಯ್ತು ವಿಧಿಯಾಟ ಯಾಕಾಯ್ತು? ಹಾಡ್ಬೇಡ, ಮೊದಲ ಭಾಳ ಖರಾಬ್ ಮೂಡ್ನ್ಯಾಗದನಿ. ಏನ ಮತ್ತೆ ಅವಂಗ ಬೀಳು ಹೊಡತ್ ನಿನಗೆ ಬೀಳ್ತಾವ. ತಣ್ಣಗ್ ಮಾತಾಡ, ಇಲ್ಲ ನಡಿ ಒಳಗ. <laughs> ಇಲ್ಲ ಇಲ್ಲ, ಹಂಗೆಲ್ಲ ಸಿಟ್ಟ ಬೇಡ್ರಿ. ಅಲ್ಲ ಮತ್ತೆ ಈಗ ಇನ್ನೊಂದು ಮದುವೆ ಮಾಡ್ತೇನೆ ಅಂದ್ರಲ್ಲ, ಕರೆ ಕರೆನ ಮಾಡ್ತೀರಾ ಏನು? ಆಕಿಗೆ ಇನ್ನೊಂದು ಮದುವೆ ಮಾಡ್ತೀರಾ ಕತ್ರಿನಾಗ? ಮತ್ತೇನ್ ಮಷ್ಕಿರಿ ಮಾಡಕತ್ತೇನೆ ಅಂತ ತಿಳ್ಕೊಂಡೆ? ಹಂಗಲ್ರಿ ಅತ್ತೀರ, ಆಕಿ ಒಪ್ಪಕಲ್ಲ ಮದ್ವಿಗೆ. ಎಷ್ಟ್ ದಿನ ಅಂತ ಹಿಂಗ ಇರ್ತಾಳ, ಎಷ್ಟ್ ದಿನ ಅಂತ ಹಿಂಗ ಇರ್ತಾಳ ಹೇಳ? ಅಲ್ಲ ಅದು ಅಲ್ಲದೆ ಈಗ ಮದ್ವೆ ಮಾಡ್ಕೊಂಡು ಜೀವನ ಮಾಡಾದ್ಮೇಲೆ ಯಾರು ಮದ್ವೆ ಮಾಡ್ಕೋತಾರ ಅಂತ ಅಷ್ಟೇ. ಅಲ್ಲ ಅಂದ್ರೆ ಒಪ್ಕೋ, ಅದು ಮಾತು ಕೇಳ್ತೀರಿ ನೋಡ್ರಿ, ಅದು ಕೇಳಿದೆ. ಆಮೇಲೆ ಯಾರು ಒಪ್ಕೋತಾರ ಅತ್ತೀರ? ಅದೆಲ್ಲ ಅಸಹ್ಯ ಅಲ್ಲನ್ರಿ ಅತ್ತೀರ, ಊರಾಗ ಒಂಥರ. ಹಾಂ, ನೀವು ಯಾಕೋ ತಪ್ಪು ತೀರ್ಮಾನ ತೊಗೊಂಡ್ರನ ಅಂತ ಅನ್ನಿಸ್ತೈತಪ್ಪ ನನಗಂತೂ. ಸುಮ್ಮನೆ ಕೈ ಬಿಡೋದು ಒಳ್ಳೇದನ ಅಂತೇನೆ ನಾನು ಈ ಥರ ಯೋಚನೆ ಮಾಡೋ ಬದ್ಲಿ. ನೋಡು, ನೀ ಮಾತಾಡ್ತಿರೋದು ನಿನಗೆ ಸರಿ ಅನಿಸ್ತೈತನ? ಆ ಜಾಗದಾಗ ನಿಂತು ಯೋಚನೆ ಮಾಡಿ ನೋಡೋಣ, ಆಕಿಗೆ ಬೇಜಾರಾಗೈತೆ ಇಲ್ಲ ಅಲ್ಲಿ. ಆ ಟೈಮ್ನೇ ನೀ ಇದನ್ನ ಹಿಂಗೆ ಮಾತಾಡ್ತಿರೋದು ಭಾಳ ದೊಡ್ಡ ತಪ್ಪು ನೀನು, ಭಾಳ ದೊಡ್ಡ ತಪ್ಪು. ನೀ ಹಿಂಗೆ ಮಾಡ್ತಿ ಹಿಂಗ ಅಂತ ನಾ ಅನ್ಕೊಂಡಿದ್ದಿಲ್ಲ. ಇದು ಯೋಚನೆ ಮಾಡಕ್ ಹೋಗ್ಬೇಡ. ನೀನು ವಾರ್ಗಿತ್ತಾಗಿ ಈ ಥರ ಕಾಲು ಎಳಿ ಅಂತ ಮಾತಾಡಿದಂದ್ರೆ ಆಕಿ ಮನ್ಸಿಗೆ ಇನ್ನೊಟ್ಟು ನೋವಾಕತ್ತೆ. ಏನಾಗಲ್ಲ, ಅದೇ ನಾವು ನಿನ್ ಜೊತೆಗೆ ಅನ್ನ ಆಕಿಗೆ ಇನ್ನೂ ಖುಷಿ ಆಕತಿ. ಒಬ್ರನ್ನ ನಾವು ಏನ ಅವ್ರನ್ನ ನಾವು ಒಳ್ಳೇದ್ ಮಾಡೋಕ್ಕಾಗಿಲ್ಲ ಅಂದ್ರೆ ಕೆಟ್ಟದ್ ಮಾಡಬಾರ್ದು, ಅದನ್ನ ತಿಳ್ಕೊ ಫಸ್ಟ್. ಏನ ತಪ್ಪು ತೀರ್ಮಾನ ನಾ ಯಾಕೆ ತೊಗೊಂಡಿನಿ? ಆಕಿ ಜಗದಾಗ ನೀ ಇದ್ರು ಇದೇ ತೀರ್ಮಾನ ತಗೋತಿದ್ನಿ ಏನ ನನಗೆ ಗೊತ್ತಿಲ್ಲ. ಏನ ಬೇಡ ಆ ಥರ ಆಗುದು. ಈಗ ಆಕಿ ಜೀವನ ಹಂಗಾಗೈತೆ, ನಾ ಅದೇನಿ ಆಕಿನ ಹೆಂಗ್ ನೋಡ್ಕೋಬೇಕಂತ ಗೊತ್ತೈತೆ, ನಾ ಹಂಗೆ ಮಾಡ್ತೇನೆ. ಹಂಗಂತ ಏನು ಹಾದಿ ಬೀದಿ ಮೇಲೆ ಹಾಕ ನಾನು? ತಡಿ, ಈಗ ಹಿಂಗೆ ಮಾತಾಡಕ್ ನೀನು ವಾರ್ಗಿತ್ತಾಗಿ ಆಕಿ ಜೊತೆಗೆ ಇರ್ತೀಯನ ಕಾಯಮ್ಮ? ಹೇಳ, ಆಕಿ ನೋಡ್ಕೊಂತಿ, ಆಕಿಗೆ ಅನ್ನ ಹಾಕೋರ್ ಬೇಕಲ್ಲ, ಆಕಿಗೆ ಆಸರ ಬೇಸರ ಕಳೆ ಹಾಕೋ ಒಂದು ಜೀವ ಬೇಕಲ್ಲ ಜೊತೆಗೆ ಆಕಿಗೆ. ಆಕಿಗೆ ನಾಳೆ ಮುಪ್ಪಿನ ಕಾಲಕ್ಕೆ ನೋಡ್ಕೊಳಕ್ ಮಕ್ಕಳು ಬೇಕಲ್ಲ, ಎಲ್ಲಿಂದ ಅಕ್ಕಾವು, ಎಲ್ಲಿಂದ ಇರ್ತಾಳಕಿ? ಅದನ್ನ ಯೋಚನೆ ಮಾಡ್ಬೇಕಾ? ನಾನು ನಿಮ್ಮ ಮಾವ ಎಷ್ಟು ವರ್ಷ ಬದುಕಿರ್ತೇವಿ, ನಾಳೆ ನಾವು ಸತ್ ಕಾಲಕ್ಕೆ ಆಕಿ ನೋಡ್ಕೊಳ್ಳೋರು ಯಾರು? ಅವ್ರ ಅಪ್ಪ ಅವ್ರ ಕಡೆ ಹೋಗ್ಬೇಕನ? ಅವ್ರ ಹೋಗಿ ಮೊದ್ಲ ಆರಾಮಿಲ್ಲ, ಅವ್ರ ಅಪ್ಪಗೂ ವಯಸ್ಸಾಗೈತಿ. ಹೇಳ, ಈ ವಯಸ್ಸಿನಾಗ ಹೋಗಿ ಅವರಿಗೆ ಭಾರ ಆಗ್ಬೇಕನ ಆಕಿ? ಬೇಡ, ಆರಾಮಾಗಿರ್ಲಿ. ನೀ ಯಾಕದನ್ನ ವಿಚಾರ ಮಾಡ್ತಿ? ನೋಡ, ನೀ ಮಾಡ್ತಿರೋದು ಬಹಳ ದೊಡ್ಡ ತಪ್ಪೈತಿ, ಮಾತಾಡಿದ್ದಂತೂ ಬಹಳ ದೊಡ್ಡ ತಪ್ಪೈತಿ. ಈ ರೀತಿ ವಿಚಾರ ಮಾಡೋದು ಮಾತಾಡೋದು ಮಾಡಬೇಡ.
ಇಲ್ಲಿ ತಗೋರಿ, ನೀವು ಹೇಳಿದ್ದೆ ಸರಿ ಐತ್ರಿ ಅತ್ತಿಯರ.
ಹೋಗ್, ಕೆಲಸ ಏನದಾವು ಮಾಡ್ಕೋ ಹೋಗ್. ಅಲ್ಲ, ಈಕಿನ ಹಿಂಗೆ ಮಾತಾಡ್ಬಿಟ್ಲ ಮನ್ಯಾನಕ್ಕಿ, ಇನ್ನು ಹೊರಗಿನರ್ದು ಹೆಂಗಯ್ಯವ ನನ್ನ ಬಾಳೆ? ಆ ಕತ್ರಿನ ಒಪ್ತಾಳ, ಮಗಗೇನೋ ಸಿಟ್ಟಿಗೆದ್ದು ಅವನ ಮ್ಯಾಗಿನ ಜಿದ್ದಿಗೆ ಹೇಳಿಬಿಟ್ಟೆ. ಆದ್ರೆ ಏನು ಎತ್ತ ನನಗೆ ಗೊತ್ತಿಲ್ಲಲ್ಲಪ್ಪ, ಏನು ಮಾಡಲಿ ಒಂದು ತಿಳಿವಲ್ತು. ಒಪ್ತಾಳ ಒಪ್ತಾಳೋ ಇಲ್ಲೋ, ಯಾಕತ್ತೀರ ಹಿಂಗ್ಯಾಕ ಅಂತಾಳೋ ಏನೋ ನೋಡೋಣ. ಎಲ್ಲೇ ಹೋಗಿ ಮುಟ್ತತಿ ಏನಾಕೈತೋ ವಿಚಾರ ಮಾಡೋಣ.
shantakka, ನನ್ನ ನಾಯಿ ನೋಡಿ ಏನ?
ನಿನ್ನ ನಾಯ ನೋಡಿಲ್ಲವ ನಾನು, ನನಗೆ ಗೊತ್ತೇ ಇಲ್ಲ ಎಲ್ಲಿ ಹೋಗೈತೆ ಅಂತೇಳಿ. ಅಲ್ಲೇ ನನಗೇನು ಮಾಡಕ್ಕೇನು ಹೊರೆ ಬದುಕು ಏನೂ ಇಲ್ಲ ಅಂತ ತಿಳ್ಕೊಂಡೇನು? ಹಾ, ಅಲ್ಲ, ನಿನ್ನ ಮನೆ ನಾಯಿ ನಾ ಯಾಕೆ ನೋಡಕ್ ಹೋಗ್ಲಿ? ಅಲ್ಲೆಲ್ಲಾರು ಅಡ್ಡಾಡಕ್ ಹೋಗಿರ್ಬೇಕು ನೋಡಿ, ತಿರ್ಗಾಡಕ, ತಿರ್ಗಾಲ್ ತಿಪ್ಪಿ ಹಂಗ. ನಾಯಿ ಅದು ಮನುಷ್ಯ ಎಲ್ಲ ಒಂದ ಬತ್ತಲ್ ಕುಂದ್ರಕಲ್ಲ, ಮನುಷ್ಯನ ಕುಂದ್ರದಲ್ ಬಿಡು. ಯಾಲಿ ಯಾಲ್ಯಾರ ಎಲ್ಲ ಗಿಲ ಬಿದ್ದಿದ್ ನೋಡಿರ್ಬೇಕು, ಹೋಗಿ ಯಾರ ಮನೆ ಚಪ್ಪಲ್ ಕಡೆ ಹಾಕತ್ತೈತೆ ಏನ?
shantakka, ನಾ ಬರೇ ನನ್ನ ಮನೆ ನಾಯಿ ನೋಡಿ ಏನಂತ ಅಷ್ಟೇ ಹೇಳಿದ್ದೆ, ನೀ ಇಷ್ಟೆಲ್ಲ ಮಾತಾಡಕತ್ತಿ. ನನಗೆ ಯಾಕ ನಿನ್ ಮ್ಯಾಗ ಅನ್ಮಾನ?
ತಗೋ ಹೋಗ್ಲತ್ತ. ಎದಕ್ಕ ಎದಕ್ಕ ಅನ್ಮಾನ ನನ್ ಮ್ಯಾಗ? ಎದಕ್ಕ ಬುಬಣಿ ನಿನಗ ಅನುಮಾನ?
ಯಾಕ ನನಗ ನಿನ್ ಮ್ಯಾಗ ಅನ್ಮಾನ shantakka? ನನ್ನ ಮನೆ ನಾಯಿ ಎಲ್ಲ ಹೋತ ಅಂತೇಳಿ. ಇದು ಅದ ನಿನ್ನ ಮನೆ ಮಕ್ಕಳ ಬಂದು ಹೇಳ್ತತಿ ಚಪ್ಪಲ್ ಕಡಿತೈತಿ ಅಂತೇಳಿ. ಏನಾರು ಸಿಟ್ಟಿಗೆ ಯಾರನ್ನಾರು ನಾಯಿ ಹಿಡಿಯಾರನ್ನ ಕರೆಸಿ ಕೊಟ್ಗಿಟ್ಟಿಯನ?
ಬುಬಣಿ ತಗೊಂತಾನೆ ಹಂಗ ಅಲ್ಲ ನಿನಗೆ. ಅದೇನೋ ಅಂತಾರಲ್ಲ, ಇಷ್ಟು ದಿನ ಈ ಐಡಿ ರೀ ಏನೋ ನನ್ನ ತಲೆಯಾಗ ಬಂದಿದ್ದಿಲ್ಲ ನೋಡ್ಲೆ, ಚಲೋ ಪಿಲ್ಯಾನ ಹೇಳಿದಿ. ಹಂಗ ಮಾಡ್ತೇನೆ ನಿನ್ ಮ್ಯಾಗ, ಕಾಣ್ಲಿ ನಿನ್ ಕಣ್ಣು ನಾಯಿ ಎಲ್ಲಾರ ನನ್ನ ಕಣ್ಣಿಗೆ ಕಾಣ್ಲಿ, ಹಂಗ ಮಾಡ್ತೇನೆ. ನನ್ನ ಮ್ಯಾಗ ಅನುಮಾನ ಅಂತ ಹೌದ್ಲೆ? ಮತ್ ನನ್ನ ಮನೆ ಚಪ್ಪಲ್ ಕಡಿದು ಇಲ್ಲಿ ಬಂದು ಬಾಗಲಾಗ ಹೊಲ್ಸೆಟ್ ಮಾಡಿ ಹೋಗೋದಕ್ಕೆ ನಾ ಬೈತೇನೆ ಹಂಗಂತೇಳಿ. ಈಗ ನಾಯಿ ಎಲ್ಲೇ ಹೋಗಿದ್ದಕ್ಕೆ ನಾ ಕಾರಣನ? ಹುಡ್ಕೋಗ ಬೆಂಡ್ಲಿ ಆ ಕಡೆ ಎಲ್ಲಾರು ಇರ್ಬೇಕು ನೋಡ, ಜುಟ್ಟು ಹರ್ಸ್ಕೊಂತ ಇಲ್ಲಿ ಬಂದ್ಬಿಟ್ಟಾಳ ಓಡಿ.
ಹ್ಞೂ ಆಯ್ತು, ಕಾಣ್ಲಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಅವ್ವ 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 ಬೆಂಡ್ಲಿ ಹೋಗ್ ಕೊಡು. ಪೊಲೀಸರಿಗೆ ಊರಾಗಿರೋ ಕಳ್ಳರು ಹುಡ್ಕ್ಯಾಡಕ ಟೈಮ್ ಸಿಕ್ಕಿಲ್ಲ, ಇನ್ನೇನು ಹೊಲಸ್ ನಾಯಿ ಹುಡ್ಕೋತ್ ಕುದಿರ್ತಾರ ತಡಿ ಬೀದಿ ಅಂದ, ಯಾ ತಿಪ್ಪೆ ಮಕ್ಕೊಂಡತಿ, ಯಾ ಗಡ್ರ ದಂಡ ಉಳ್ಳಾಡಕತ್ತತಿ ಅಂತೇಳಿ. ಹೋಗ ಬೆಂಡ್ಲಿ ಹೋಗತ್ತಾಗ.
ಯಾಕ ಈ shantakkaನ ಮ್ಯಾಗ ಅನ್ಮಾನ ನನಗೆ?
ಹ್ಮ್, ಅನುಮಾನ ಪಡ್ತಿ. ಬರ್ಲದ್ ನಾಯಿ, ನಾಯಿ ಡೇರಿ ಫೋನ್ ಹಚ್ತೇನೆ. ಈ ಫೋನ್ ನಂಬರ್ ಇಲ್ಲ ನನ್ನ ಕಡೆ.